ಯುವಕರು ಹಿರಿಯರು ಬಹಳ ಉತ್ಸಾಹದಿಂದ ಶ್ರೀಮನ್ ನ್ಯಾಯಸುಧ ಗ್ರಂಥದ ಸರ್ವಮೌಲ ಗ್ರಂಥಗಳ ಶ್ರೀಮದಾಚಾರ್ಯ ಟೀಕಾಕಾದರ ಭಾವಚಿತ್ರಗಳು ಇವುಗಳಿಗೆ ಮೆರವಣಿಗೆಯನ್ನು ಅತ್ಯಂತ ಉತ್ತಮವಾಗಿ ಸಾತ್ವಿಕವಾದ ರೀತಿಯಲ್ಲಿ ರಾಮದೇವರಿದ್ದ ಮೂಲರಾಮದೇವರಿಂದ ಸ್ಥಳಕ್ಕೆ ಪಾದಯಾತ್ರೆ ಎನ್ನುವ ಒಂದು ಅನುಸಂಧಾನದಿಂದ ಶೋಭಾಯಾತ್ರೆಯನ್ನು ಮಾಡಿದ್ದು ನಿಜವಾಗಿಯೂ ಬಹಳ ಉತ್ತಮವಾದಂತಹ ಕಾರ್ಯ ಇದೀಗ ಹೀಮಾಚಾರ್ಯರು ಹೇಳಿದರು ಶ್ರೀರಾಮ ವೇದೇಶ್ವರ ದೇವಯಾತ್ರಾ ಸುಧುರ್ಲಭ ಪೂರಿ ಶುಭೇತ ರೇಷಾಂ ಯಾತ್ರಾಮಿತ ಪುಣ್ಯದಾತ್ರಿ ಯಶೇಷ ಸತ್ಶಾಸ್ತ್ರ ವಿಮೇಣ ಎಂಬಂತ ಸತ್ಯಾಭಿನವ ತೀರ್ಥ ಶ್ರೀಪಾದಂಗಡವರು ಹೇಳಿದಂತಹ ಮಾತು ಕಾಶಿ ಮೊದಲಾದ ಎಲ್ಲ ಕ್ಷೇತ್ರಗಳಿಗೆ ಯಾತ್ರೆ ಮಾಡಿದರೆ ಏನು ಪುಣ್ಯ ಬರುತ್ತೋ ಅದಕ್ಕಿಂತ ಅಮಿತವಾದ ಅನಂತ ಪಟ್ಟು ಹೆಚ್ಚು ಪುಣ್ಯ ಮೂಲರಾಮ ದಿಗ್ವಿಜಯರಾಮ ವಿದ್ಯಾ ದೇವರು ಇರುವಂತಹ ಕ್ಷೇತ್ರ ಶ್ರೀಮಠ ಇರುವ ಸನ್ನಿಧಾನಕ್ಕೆ ಯಾತ್ರೆಯನ್ನು ಮಾಡಿದರೆ ಬರುತ್ತದೆ ಅಂತ ಸತ್ಯಾಭಿನವ ತೀರ್ಥರು ಮಹಾಗ್ರಂಥಗಾರರು ಟಿಪ್ಪಣಿಕಾರರು ಸುಮ್ಮನೆ ಏನೋ ಒಂದು ಮಾತನ್ನು ಹೇಳುವವರಲ್ಲ ಇತಿಹಾಸ ಪುರಾಣಗಳಲ್ಲಿ ಬರುವಂತಹ ಅನೇಕ ಗಂಭೀರವಾದ ಶ್ಲೋಕಗಳಿಗೆ ಅರ್ಥವಾಗುವುದು ಸಾಧ್ಯವಿಲ್ಲದೆ ಇದ್ದಾಗ ಅಥವಾ ಮೇಲ್ನೋಟಕ್ಕೆ ಪರಸ್ಪರ ವಿರೋಧ ತೋರಿದರೆ ಅವುಗಳನ್ನು ಪರಿಹಾರ ಮಾಡುವಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದವರು ಸತ್ಯ ಭನವತಿ ಅಥವಾ ಶ್ರೀ ಶಾಂತಿ ಅವರು ದುರ್ಘಟಭಾವತಿ ಮಹಾಭಾರತದ ಅರ್ಥವೇ ನಿರ್ಣಯಕ್ಕೂ ಅವರ ಇದೆ ಶ್ರೀಮದ್ ಭಾಗವತ ತಾತ್ಪರ್ಯ ನಿರ್ಣಯಕ್ಕೂ ಅವರ ವ್ಯಾಖ್ಯಾನ ಇದೆ ಇದಲ್ಲದೆ ಪೌರಾಣಿಕ ಶ್ಲೋಕಗಳಲ್ಲ ಇರುವ ತೊಡಕುಗಳನ್ನು ಬಿಡಿಸುವುದಕ್ಕೆ ರಾಮಾಮೃತ ಮಹಾರಾಣ ಅಂತ ಒಂದು ಪ್ರತ್ಯೇಕ ಗ್ರಂಥವನ್ನು ರಚನೆ ಮಾಡಿದ್ದಾರೆ ಅಂತಹ ಶಾಸ್ತ್ರಸನ್ನತವಾದ ದೃಷ್ಟಿಯಲ್ಲಿ ಮಾತುಗಳನ್ನು ಹೇಳುವ ಉಪದೇಶ ಮಾಡುವಂತಹ ಮಹಾನ್ಭಾವ ಅದು ಅವರು ಹೇಳುವಾಗಲೂ ಅಶೇಷ ಸತ್ಶಾಸ್ತ್ರ ನಿರ್ಣಯವಯಂ ಅಂತ ಹೇಳ್ತಾರೆ ಎಲ್ಲ ಶಾಸ್ತ್ರಗಳ ನಿರ್ಣಯವನ್ನು ನಾವು ಹೇಳುತ್ತೇವೆ ಇದರ ಅಭಿಪ್ರಾಯ ಆ ಒಂದು ಪ್ರತಿಮಾಯ ಅಂತ ಸಾನ್ನಿಧ್ಯ ಅರ್ಚಕಸ್ಥೆ ತಪೋಬಲ ಆದಂತ ಮೂಲ ಪೂಜೆ ಮಾಡಿದ ಪ್ರತಿಷ್ಠೆ ಮಾಡಿದ ಸನ್ನಿಧಾನವನ್ನು ತುಂಬಿದಂತಹ ವ್ಯಕ್ತಿಗಳ ಮಹಿಮೆಯಿಂದ ಅದರಲ್ಲಿ ಸಾನ್ನಿಧ್ಯ ಬರುತ್ತದೆ ಅಂತ ಸಾಕ್ಷಾತ್ ಬ್ರಹ್ಮಕರ ಅರ್ಚಿತ ಶ್ರೀಮದ ಆಚಾರ್ಯರು ಪೂಜೆ ಮಾಡಿದ್ದು ರಾಮಾವತಾರದಲ್ಲಿ ರಾಮದೇವರೇ ರಾಮದೇವರನ್ನ ಮುಟ್ಟಿ ಅನಂತ ಸನ್ನಿಧಾನವನ್ನು ತನ್ನ ಸನ್ನಿಧಾನವನ್ನು ತಾನೇ ತುಂಬಿತು ಅದಕ್ಕೆ ಮಿಗಿಲಾದ ಸನ್ನಿಧಾನ ಇಲ್ಲ ಅಂತಹ ಸನ್ನಿಧಾನದಲ್ಲಿ ಯಾತ್ರೆಯನ್ನು ಮಾಡಿದರೆ ಅದು ನಿಜವಾಗಿಯೂ ಸಕಲ ತೀರ್ಥಕ್ಷೇತ್ರಗಳಿಗೆ ಹೋದ ತಕ್ಕಿಂತಲೂ ಹೆಚ್ಚಿನ ಪುಣ್ಯ ಅಂತ ಸಾಮಾನ್ಯವಾಗಿ ಜ್ಞಾನಿಗಳು ಹೇಳುವಾಗ ಕವಿಗಳು ಹೇಳುವಾಗ ಇತಿಮೇ ಮನೀಷ ಇತಿಮೇ ಮತಿಹಿ ಅಂತ ಹೀಗೆ ಹೇಳೋ ಪದ್ಧತಿ ಇತಿ ಭಾತಿ ಅಂತ ಇವರು ಹೇಳೋದು ಇತಿ ಅಶೇಷ ಸತ್ಶಾಸ್ತ್ರ ಇದು ನನ್ನ ಅನಿಸಿಕೆ ಅಂತ ಹೇಳಲಿಲ್ಲ ಅವರು ಇದು ಶಾಸ್ತ್ರ ಸಮ್ಮತವಾದ ನಿರ್ಣಯ ಅಂತ ಅಂತಹ ಒಂದು ಸತ್ಯಾಗ್ರಹ ತೀರ್ಥ ಶ್ರೀಪಾದಗಳವರು ಮಾಡಿದ ಆದೇಶ ಆದೇಶ ಮಾತ್ರ ಅಲ್ಲ ತಾವು ಅನುಷ್ಠಾನ ಮಾಡಿ ತೋರಿಸಿತ್ತು ಮಠಕ್ಕೆ ಬರುವಂತಹ ಭಕ್ತರು ಯಾತ್ರೆ ಮಾಡಿ ಬರಬಹುದು ಸ್ವಾಮಿಗಳು ಏನ್ ಮಾಡಬೇಕು ಮಠದಲ್ಲೇ ಇರ್ತಾರಲ್ಲ ಅದಕ್ಕೋಸ್ಕರ ಅವರು ಏನ್ ಮಾಡಿದರು ಅಂದ್ರೆ ತಮ್ಮ ಉತ್ತರಾಧಿಕಾರಿಗಳಿಗೆ ಸತ್ಯಾಧೀಶ ತೀರ್ಥರಿಗೆ ರಾಮದೇವರ ಪೆಟ್ಟಿಗೆಯನ್ನು ಕೊಟ್ಟು ತಾವು ಕಾಶಿಗೆ ಹೋಗಿ ಕಾಶಿ ಯಾತ್ರೆಗೆ ಅಲ್ಲ ಮಠ ಇದ್ದಲ್ಲಿ ಯಾತ್ರೆ ಮಾಡಬೇಕು ಅನ್ನೋದಕ್ಕೆ ಕಾಶಿಗೆ ಹೋಗಿ ಕಾಶಿಯಲ್ಲಿ ಸಂಕಲ್ಪ ಮಾಡಿದ್ರು ಇನ್ನು ಮೇಲೆ ನಾನು ರಾಮದೇವರಿದ್ದ ಸ್ಥಳಕ್ಕೆ ಯಾತ್ರೆ ಮಾಡುತ್ತೇನೆ ಅಂತ ಕೋಲ್ಕೋರು ಅಂತ ರಾಯಚೂರು ಹತ್ರ ಇರುವಂತಹ ಊರು ಈಗ ಅಲ್ಲಿ ಸತ್ಯಪೂರ್ಣ ಇದೆ ಸತ್ಯಾನಂದ ಶಿಷ್ಯರವರು ಆದರೆ ಅದಕ್ಕೂ ಮೊದಲಿನಿಂದಲೂ ಅಲ್ಲಿ ಮಠ ಇತ್ತು ಆ ಕೋಲ್ಪೂರಲ್ಲಿ ಸತ್ಯಾಧೀಶ ತೀರ್ಥರಿಗೆ ರಾಮದೇವರ ಪೂಜೆ ಮಾಡುತ್ತಾ ನೀವು ಅವರನ್ನು ಕೂಡಿಸಿ ಕಾಶಿಯಲ್ಲಿ ಇದ್ದು ಯಾತ್ರಾ ಸಂಕಲ್ಪ ಮಾಡಿ ಕಾಶಿಯಿಂದ ಕೋಲ್ಪೂರ್ವರೆಗೆ ಯಾತ್ರೆ ಮಾಡಿ ಬಂದು ರಾಮದೇವರ ದರ್ಶನ ಮಾಡಿದ ಮಹಾನುಭಾವರು ಸತ್ಯ ಶ್ರೀಪಾದ ಇಷ್ಟು ಅವರಿಗೆ ಆ ಯಾತ್ರೆಯ ಬಗ್ಗೆ ದೀಕ್ಷೆ ನೀವೆಲ್ಲ ಒಂದು ವಿಶಿಷ್ಟವಾದ ಯೋಗ ಅಂದರೆ ಇಲ್ಲಿರುವಂತಹ ಬಾಗಲ್ಕೋಟೆಯ ದಾಸರು ಪ್ರಸನ್ನ ವೆಂಕಟದಾಸರು ಸತ್ಯಾಭಿನವರ ಮೇಲೆ ವಿಶೇಷ ಪ್ರತ್ಯವನ್ನು ಮಾಡಿದವರು ಅವರ ಸಮಚಾಲದವರು ಅವರನ್ನು ಕಂಡಾರಿ ಕಂಡು ಹಾಡಿದವರು ಹೊರಳಿದವರು ಸ್ತೋತ್ರ ಮಾಡಿದವರು ನೀವೆಲ್ಲ ಅನೇಕ ಜನ ಆ ನಾಟಕವನ್ನು ಮಾಡಿದ್ದೀರಿ ಅಂತಹ ಸತ್ಯಾಭಿನವರನ್ನು ಸ್ತೋತ್ರ ಮಾಡಿದ ಪ್ರಸನ್ನ ವೆಂಕಟದಾಸರ ನಾಡಿನಲ್ಲಿ ಸತ್ಯಾಭಿನವರ ಸಂದೇಶದ ಪರಿಪಾಲನೆಯನ್ನು ಯುವಕರು ಮಾಡಿದ್ದಾರೆ ಎಂದರೆ ನಿಜವಾಗಿಯೂ ಬಹಳ ಎಲ್ಲ ಹಿರಿಯರು ಯುವಕರು ಮಹಿಳೆಯರು ಎಲ್ಲರಿಗೂ ಗುರುಗಳ ವಿಶೇಷ ಅನುಗ್ರಹವಾಗಲಿ ಇನ್ನೂ ಹೆಚ್ಚಿನ ಜ್ಞಾನ ಆಗಲಿ ಸುಧಾ ಪುಸ್ತಕದ ಮೆರವಣಿಗೆ ಮಾಡಿದ್ದರಿಂದ ಟೀಕಾಕೃತ್ಪಾದರ ಆಚಾರ್ಯರ ದಿವ್ಯ ಸಂದೇಶಗಳೆಲ್ಲ ಚೆನ್ನಾಗಿ ಮನಸ್ಸಿನಲ್ಲಿ ಉಳಿಯುವಂತೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇವೆ ಶ್ರೀ ಗುರು ನಮಃ ಹರಿ